K N N Mandi YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಏನು ಅಲ್ಪ ಪ್ರಮಾಣದಲ್ಲಿ ಇವತ್ತಿನ ದಿವಸ ಮಾರ್ಕೆಟ್ ಸ್ವಲ್ಪ ಕುಸಿದಿದೆ.
ನಾನೂರ ಅರವತ್ತು, ನಾನೂರ ಎಪ್ಪತ್ತು, ನಾನೂರ ಎಂಬತ್ತು, ನಾನೂರ ಮೂವತ್ತು, ಐನೂರ ನಲವತ್ತು, ಐನೂರ ನಲವತ್ತು.
ಕಾರಣ ಹತ್ತು ಹಲವಾರು ಇದೆ. ಸ್ವಲ್ಪ ಆಂಧ್ರ ಮಾಲು ಯಥೇಚ್ಛವಾಗಿ ಮಾರ್ಕೆಟ್ ಬಂದಿರೋದ್ರ ಸಲುವಾಗಿ ಮದನಪಲ್ಲಿ ಆಗ್ಬೋದು, ಆಂಧ್ರ ಮಾರ್ಕೆಟ್ ಯಾವುದೇ ಆಗ್ಬೋದು, ಅಂಗಡ್ಲು, ಮದನಪಲ್ಲಿ, ವಡ್ಪಲ್ಲಿ, ನಮ್ಮ ಕರ್ನಾಟಕ ಭಾಗದಲ್ಲಿ ವಡ್ಪಲ್ಲಿ, ಬೇರೆ ಮಾರ್ಕೆಟ್ಗಳೆಲ್ಲ ಸ್ವಲ್ಪ ಬೆಲೆ ತುಂಬಾ ಕಡಿಮೆ ಇರೋದ್ರಿಂದ ಇಲ್ಲಿನ ಸ್ವಲ್ಪ ಒಂದು ನಿನ್ನೆಗೂ ಇವತ್ತಿಗೂ ಒಂದು ಐವತ್ತು ರೂಪಾಯಿ ಕುಸಿತ ಕಂಡಿದೆ. ರೈತರು ಆತಂಕ ಬೇಡ. ರೈತರಿಗೆ ಇನ್ನು ಮುಂದೆ ಬೆಲೆ ಇದೇ ಬೆಲೆ ಸ್ವಲ್ಪ ದಿವಸ ಮುಂದುವರಿಬೋದು. ಮಧ್ಯದಲ್ಲಿ ಸ್ವಲ್ಪ ಏರುಪೇರು ಆಗುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಆತಂಕ ಪಡೋದು ಬೇಡ ಅಂತ ಈ ಮುಖೇನ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲ ರೈತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ರೈತ ಬಂಧುವರೇ.